Darshan ಮತ್ತು ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರೇಣುಕಾಸ್ವಾಮಿ ಪಟ್ಟಣಗೆರೆ ಶೆಡ್ನಲ್ಲಿದ್ದಾಗ ಆತನ ಮೇಲೆ ಹಲ್ಲೆ ನಡೆದಿರುತ್ತೆ. ಈ ಹಲ್ಲೆಯ ಎರಡು ಫೋಟೋಗಳು ಈಗ ಹೊರಗಡೆ ಬಂದಿರುವಂಥದ್ದು. ಆದರೆ ಆ ಎರಡು ಫೋಟೋಗಳು ಸಹ ಆರೋಪಿ Darshan ಮತ್ತು ವಿನಯ್ಗೆ ತಲುಪಿದಾಗ ಅವರಿಬ್ಬರು ಇದ್ದಂಥದ್ದು ಇದೇ ಒಂದು ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ನಲ್ಲಿ. ಅಂದರೆ ಪಟ್ಟಣಗೆರೆ ಶೆಡ್ಡಿಂದ ಎರಡು ಕಿಲೋಮೀಟರ್ ದೂರದಲ್ಲಷ್ಟೇ ಇರುವಂತಹ ಈ ಒಂದು ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ನಲ್ಲಿ ಕೊಲೆಯಾದ ದಿನ Darshan ಇನ್ನಿತರ ಆರೋಪಿಗಳ ಜೊತೆ ಪಾರ್ಟಿಯನ್ನ ಮಾಡ್ತಾ ಇರ್ತಾರೆ. ಈ ಪಾರ್ಟಿಯಲ್ಲಿ ನಟ ಚಿಕ್ಕಣ್ಣ ಕೂಡ ಭಾಗಿಯಾಗಿರ್ತಾರೆ. ಜೊತೆಗೆ ಆರೋಪಿಗಳಾದಂತಹ ನಾಗರಾಜ್, ಪ್ರದೋಷ್, ವಿನಯ್ ಕೂಡ ಈ ಒಂದು ಪಾರ್ಟಿಯಲ್ಲಿ ಇರ್ತಾರೆ. ಅಂದ್ರೆ ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ನ ಈ ಒಂದು ಬಲಭಾಗದಲ್ಲಿ ನೀವು ಮೇಲ್ಗಡೆ ಕಾಣ್ತಾ ಇರುವಂಥದ್ದು ಈ ಒಂದು ಟೆಂಟ್ ತರ ಏನು ಹಾಕೊಂಡಿದ್ದಾರೆ, ಇದನ್ನ ಡಿ ಬಾಸ್ ಸಫಾರಿ ಅಂತ ಒಂದು ಹೆಸರನ್ನ ಕೊಟ್ಕೊಂಡು ಅಲ್ಲಿ Darshan ಗಾಗಿನೇ ಒಂದು ಜಾಗವನ್ನ ಮೀಸಲಿಟ್ಟಿದ್ರು. Darshan ಯಾವಾಗ ಪಾರ್ಟಿಗೆ ಬರ್ತಾರೆ ಆ ವೇಳೆ ಅಲ್ಲಿ ಮಾತ್ರ ಅವರು ಪಾರ್ಟಿಯನ್ನ ಮಾಡ್ತಾ ಇದ್ರು. ಈ ಕಾರಣಕ್ಕಾಗಿ ಡಿ ಬಾಸ್ ಸಫಾರಿ ಅಂತ ಹೇಳಿ ಆ ಜಾಗ ಒಂದು ಹೆಸರನ್ನು ಸಹ ಕೊಟ್ಕೊಂಡಿದ್ರು. ಅಂದ್ರೆ ಯಾವಾಗ ರೇಣುಕಾಸ್ವಾಮಿಯನ್ನ ಪವನ್ ಕಿಡ್ನಾಪ್ ಮಾಡಿ ಪಟ್ಟಣಗೆರೆ ಶೆಡ್ಗೆ ಕರ್ಕೊಂಡು ಬರ್ತಾನೆ, ಆ ವೇಳೆ ಆತನ ಮೇಲೆ ಹಲ್ಲೆಯನ್ನ ನಡೆಸ್ತಾ ಇರ್ತಾನೆ. ಈ ವೇಳೆ ಈ ಒಂದು ಪ್ರಕರಣಕ್ಕೆ ಈ ಒಂದು ಯಾಕೆ ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡ್ಕೊಂಡಿರೋ ಸಂಬಂಧ ಅಪ್ಡೇಟ್ ಅನ್ನ ನೀಡ್ಲಿಕ್ಕೋಸ್ಕರ ಪವನ್ ಆತನ ಒಂದು ಫೋಟೋವನ್ನ ತೆಗೆದುಕೊಂಡಿರ್ತಾನೆ. ಈ ಫೋಟೋ ಆತ ನನ್ನನ್ನು ಬಿಟ್ಬಿಡಿ ಅಂತ ಕೇಳ್ಕೊತಾ ಇರುವಂತ ಒಂದು ಫೋಟೋ ಆಗಿರುತ್ತೆ. ಲಾರಿಯ ಮುಂದೆ ನಿಲ್ಲಿಸಿ ಆತನ ಒಂದು ಫೋಟೋವನ್ನ ತೆಗೆದುಕೊಂಡಿರ್ತಾರೆ. ಆ ಒಂದು ಫೋಟೋವನ್ನ ತೆಗೆದುಕೊಂಡು ಬಂದಂತಹ ಪವನ್ ಇಲ್ಲಿ ಕೂತಿದಂತಹ Darshan ಗೆ ತೋರಿಸಿ ಈ ರೀತಿ ರೇಣುಕಾಸ್ವಾಮಿಯನ್ನ ನಾವು ಕರ್ಕೊಂಡು ಬಂದು ಬುದ್ಧಿ ಕಲಿಸ್ತಾ ಇದೀವಿ ಅಂತ ಮಾಹಿತಿಯನ್ನ ನೀಡ್ತಾನೆ. ಅದೇ ವೇಳೆಗೆ ಈ ಒಂದು ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ ಮಾಲೀಕನೂ ಆಗಿರುವಂತಹ ಜೊತೆಗೆ ಪಟ್ಟಣಗೆರೆ ಶೆಡ್ನ ಕಂಟ್ರೋಲ್ ಮಾಡ್ತಿದ್ದಂತಹ ವಿನಯ್ ಏನಿದ್ದಾನೆ, ಈತನಿಗೆ ಒಂದು ಕರೆ ಬರುತ್ತೆ. ಅದು ಪಟ್ಟಣಗೆರೆ ಶೆಡ್ನಲ್ಲಿದ್ದಂತಹ ಸೆಕ್ಯೂರಿಟಿ ಗಾರ್ಡ್ ಒಬ್ಬನ ಕರೆ ಆಗಿರುತ್ತೆ. ಆತ ಸೆಕ್ಯೂರಿಟಿ ಗಾರ್ಡ್ ಕರೆ ಕರೆ ಮಾಡಿ ಈ ರೀತಿ ಪವನ್ ಒಬ್ಬನ ಕರ್ಕೊಂಬಂದು ಇಲ್ಲಿ ಹಲ್ಲೆನ ಮಾಡ್ತಾ ಇದ್ದಾನೆ ಅಂತ ಮಾಹಿತಿಯನ್ನು ನೀಡಿದಾಗ ಆತನನ್ನ ಕರ್ಕೊಂಡ್ ಬರಕ್ಕೆ ಹೇಳಿದ್ದು ನಾವೇ, ನೀನು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಆ ಅವನ ಒಂದು ಫೋಟೋವನ್ನ ಕಳಿಸು ಅಂತ ಹೇಳಿದಾಗ ಆತ ಹಲ್ಲೆಯನ್ನ ನಡೆಸಿರ್ತಾರೆ. ಹೀಗಾಗಿ ಕೆಳಗಡೆ ಬಿದ್ದಿರ್ತಾನೆ. ಆ ವೇಳೆಯ ಒಂದು ಫೋಟೋವನ್ನ ವಿನಯ್ಗೆ ಕಳಿಸ್ತಾರೆ. ಆಗ್ಲೂ ಸಹ ವಿನಯ್ ಇಲ್ಲೇ ಇರ್ತಾರೆ, Darshan ಜೊತೆಗೆ ಪಾರ್ಟಿಯನ್ನ ಮಾಡ್ತಾ ಇರ್ತಾರೆ, ಜೊತೆಗೆ ಚಿಕ್ಕಣ್ಣ ಸಹ ಇಲ್ಲೇ ಇರ್ತಾರೆ. ತದನಂತರ ಫೋಟೋಗಳು ಬಂದ ನಂತರ Darshan ಮತ್ತು ಎಲ್ಲ ಆರೋಪಿಗಳು ಅಂದ್ರೆ ಚಿಕ್ಕಣ್ಣನ ಹೊರತುಪಡಿಸಿ ಎಲ್ಲರೂ ಸಹ ಇಲ್ಲಿಂದ ಎರಡು ಕಿಲೋಮೀಟರ್ ದೂರದಲ್ಲಿರುವಂತಹ ಪಟ್ಟಣಗೆರೆ ಶೆಡ್ಗೆ ಹೋಗಿ ಮತ್ತಷ್ಟು ಅವನ ಮೇಲೆ ಹಲ್ಲೆಯನ್ನು ಮಾಡಿ ಆತನ ಕೊಲೆಗೆ ಕಾರಣ ಆಗಿರುತ್ತೆ ಕಾರಣ ಆಗಿರ್ತಾರೆ. ಹೀಗಾಗಿ ಈ ಒಂದು ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ನಲ್ಲಿ ಯಾವಾಗ ಪಾರ್ಟಿಯನ್ನು ಮಾಡ್ತಾ ಇರ್ತಾರೆ, ಈ ವೇಳೆ ಪವನ್ ಬಂದು ಮಾಹಿತಿಯನ್ನು ಕೊಡ್ತಾನೆ. ಜೊತೆಗೆ ವಿನಯ್ ಮೊಬೈಲ್ಗೆ ಸೆಕ್ಯೂರಿಟಿ ಗಾರ್ಡಿಂದ ಫೋಟೋ ಬಂದಿರುತ್ತೆ. ಈ ಕಾರಣಕ್ಕಾಗಿ ಈ ಜಾಗದಲ್ಲಿ ಆರೋಪಿಗಳು ಇದ್ದಿದ್ರಿಂದ ಪೊಲೀಸರು ಈ ಜಾಗದಲ್ಲಿ ಬಂದು ಮಾಜರು ಪ್ರಕ್ರಿಯೆಯನ್ನ ನಡೆಸಿ ಅವರಿಂದ ಹೇಳಿಕೆಗಳನ್ನು ಸಹ ದಾಖಲು ಮಾಡಿಕೊಂಡಿದ್ದಾರೆ. ಕ್ಯಾಮ್ರಾಮನ್ ರವಿಕುಮಾರ್ ಜೊತೆ Pradeep Chikkati, T V nine, Bengaluru.